Ahmedabad ನ ಸಿವಿಲ್ ಆಸ್ಪತ್ರೆಗೆ ಗುಜರಾತ್ ಸಿಎಂ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಗಾಯಾಳುಗಳ ಭೇಟಿಗೆ ಆಗಮಿಸಿದ್ದಾರೆ ಸಿಎಂ ಭೂಪೇಂದ್ರ ಪಟೇಲ್ ಅವರು. ವೈದ್ಯರ ಬಳಿ ಮಾಹಿತಿಯನ್ನು ಕೂಡ ಪಡೆದುಕೊಳ್ತಾ ಇದ್ದಾರೆ ಗುಜರಾತ್ನ ಮುಖ್ಯಮಂತ್ರಿ. Ahmedabad ನ ಸಿವಿಲ್ ಆಸ್ಪತ್ರೆಗೆ ಗುಜರಾತ್ ಸಿಎಂ ಭೇಟಿಯನ್ನ ಕೂಡ ಕೊಟ್ಟು ಗಾಯಾಳುಗಳ ಪರಿಸ್ಥಿತಿಯ ಬಗ್ಗೆ ವೈದ್ಯರ ಬಳಿ ಮಾಹಿತಿಯನ್ನ ಕೂಡ ಕಲೆ ಹಾಕ್ತಾ ಇದ್ದಾರೆ. ಮತ್ತೆ ಯಾವ ರೀತಿಯಾಗಿ ಚಿಕಿತ್ಸೆ ನಡೀತಾ ಇದೆ, ಏನೆಲ್ಲ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ, ಯಾವ ರೀತಿಯಾಗಿ ಅವರಿಗೆ ಪೆಟ್ಟಾಗಿದೆ ಈ ಒಂದು ವಿಮಾನ ಪತನ ಆಗಿದ್ದಂತಹ ಹಿನ್ನೆಲೆಯಲ್ಲಿ ಅನ್ನೋದರ ಕುರಿತು ಮಾಹಿತಿಯನ್ನ ಕೂಡ ಕಲೆ ಹಾಕ್ತಾ ಇದ್ದಾರೆ ಗುಜರಾತ್ನ ಸಿಎಂ. ಮತ್ತೊಂದು ಕಡೆ ಅಮಿತ್ ಶಾ ಅವರು ಕೂಡ ತೆರಳಿದ್ದಾರೆ ಗುಜರಾತ್ಗೆ ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇದೆ. ತಾಂತ್ರಿಕ ದೋಷದಿಂದಾಗಿ ಇಷ್ಟೆಲ್ಲ ಆಗಿದೆ ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇದೆ. 2024ರಲ್ಲೂ ಇದೇ ರೀತಿಯಾದಂತಹ ತಾಂತ್ರಿಕ ದೋಷ ಆಗಿತ್ತು. ನೋಡಿ, ಆ ದೃಶ್ಯವನ್ನ ಗಮನಿಸ್ತಾ ಇದ್ರೆ ದೇಹಗಳನ್ನ ಗುರುತಿಸೋದು ಬಹಳ ಕಷ್ಟ ಸಾಧ್ಯ. ಅಲ್ಲಿ ಹೋಗೋದು, ಅವಶೇಷಗಳ ಅಡಿ ಸಿಲುಕಿದಂತಹ ದೇಹಗಳ ರಕ್ಷಣೆ ಮಾಡೋದು, ಅದನ್ನು ತೆಗೆದುಕೊಂಡು ಬರೋದು, ಗುರುತು ಹಿಡಿಯೋದು ಇದೊಂದು ದೊಡ್ಡ ಟಾಸ್ಕ್. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಗುಜರಾತ್ನ ಸಿಎಂ ಆಸ್ಪತ್ರೆಗೆ ಭೇಟಿ ಕೊಡ್ತಾ ಇರೋದನ್ನ ಗಮನಿಸ್ತಾ ಇದ್ದೀರಿ. ವೈದ್ಯರ ಬಳಿ ಮಾಹಿತಿಯನ್ನ ಕೂಡ ಕಲೆ ಹಾಕ್ತಾ ಇದ್ದಾರೆ. ಇದೊಂಥರ ನಿಜಕ್ಕೂ ಬ್ಲ್ಯಾಕ್ ಡೇ ಭಾರತಕ್ಕೆ. ಯಾಕೆ ಈ ರೀತಿಯಾದಂತಹ ಘಟನೆಗಳಾಗತ್ತೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಜನಸಾಮಾನ್ಯರಿಗೆ ಹುಟ್ಟು ಹಾಕುತ್ತೆ. ಮತ್ತೆ ಬದುಕುಳಿಯೋದು ಸಾಧ್ಯತೆ ಬಹಳ ತೀರಾ ಕಡಿಮೆ ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಮತ್ತೆ ಈ ಹಿಂದೆ ಬಿಪಿನ್ ರಾವತ್ ಅವರು ಕೂಡ ಹಸಿನೀಗಿದ್ರಲ್ವಾ, ಇದೇ ರೀತಿಯಾದಂತಹ ಘಟನೆಗಳಾಗಿತ್ತು. ಈ ಹಿನ್ನೆಲೆಯನ್ನ ನೋಡ್ತಾ ಹೋಗೋದಾದ್ರೆ, ವಿಮಾನ ಪತನದ ಹಿನ್ನೆಲೆಯನ್ನ ನಾವು ಗಮನಿಸ್ತಾ ಹೋಗ್ತಾ.